<laughs> ಲೇ ಚಿಕ್ಕ, ನನ್ ಕೋಪ ಬರ್ಸ್ಬಿಟ್ಟು ಬಹು ನಗಿಸ್ಬಿಟ್ಟೆ ಕಣ್ಣ, ಹೊಟ್ಟೆ ಉಂಡೆ ಆಗೈತೆ. ಲೇ ಚಿಕ್ಕಯ್ಯ, ನೀನ್ ಯಾಕ್ಲ ನಾನು ಎಕ್ಕಳು ಮುಟ್ತೀಯ?
ನಿಮ್ಮಂತ ದೇವ್ರ ಸೇವೆ ಮಾಡೋಕ್ಕೂ ಪುಣ್ಯ ಮಾಡಿರ್ಬೇಕು ನನ್ನ ಒಡೆಯ.
ನಿಂತ್ಕೊಳ. ಇವತ್ ಯಾವಾರ್ಲ?
ಶುಕ್ರವಾರ,
ಅದು ನಾಳೆಗೆ. ಇವತ್ತು
ಬುಧವಾರ.
ಅದು ನಿನ್ನೆ, ಇವತ್ತು
ಹ್ಮ್, ನಾನು ಮರೆಸ್ಬೇಕು ಅಂತ ಎಷ್ಟೇ ಆಟ ಆಡಿದ್ರು ಏನೇ ಮರೆತರು ಆ ಗುರುವಾರ ಮಾತ್ರ ಮರೀಕಿಲ್ಲ ಅಂತಿರಲ್ಲ.
ಮರೆಯಕ್ಕಿಲ್ಲ. ನಾನು ಉಸಿರೋ ಗಂಟ ಮರೆಯಕ್ಕಿಲ್ಲ.
ಒಡೆಯ, ಯಾರಿಗೂ ತಿಳಿದಂಗೆ ಗುರುವಾರ ಗುರುವಾರ ಎಲ್ಲಿಗೋ ಹೋಗ್ ಬರ್ತೀರಂತೆ. ಹಾ, ನಾನಲ್ಲ ಕೆಂಚ.
ನಾ ಯಾವಾಗಲೂ ಹೇಳ್ದೆ?
ನೀವು ಹೋಗೋದು ಚಿಕ್ಕಣ್ಣವ್ರಿಗೆ ಇಡ್ಸಕ್ಕಿಲ್ವಂತೆ. ಹ್ಮ್, ನಾನ್ ಹೇಳಿಲ್ಲ, ಡ್ರೈವರ್ ಅನ್ನ ಹೇಳಿದ್ದು. ಆಮೇಲೆ ಯಾರಿಗೂ ತಿಳಿದಂಗೆ ಕಾರ್ನ ನೀವೇ ಓಡಿಸ್ಕೊಂಡೈತೀರಂತೆ. ಅಯ್ಯೋ, ನಾನ್ ಹೇಳಿಲ್ಲ, ಈ ಗುಮಾಸ್ತನ ಹೇಳಿದ್ದು.
ಏಯ್, ನಾನೆಲ್ಲ ಹೇಳಿದೆ.
ಆಮೇಲೆ ಬೆಂಗಳೂರಿಗೆ ಹೋಗಿ.
ಏಯ್, ನಾನ್ ಯಾರು ಏನ್ ಹೇಳಿದ್ರು ಅಂತ ಕೇಳಿದ್ನಿಲ್ಲ ನಿನ್ಗೆ, ಮತ್ತೆ ಯಾಕೆ ಮಗಳದೆ?
ಇಲ್ಲಪ್ಪ, ನಂಗೆ ಆಚಾರ ಕೆಟ್ಟು.
ಇನ್ನೊಂದ್ ಕಿತ ನಾನ್ ಕೇಳ್ದೆ, ನೀನೇನಾದ್ರೂ ಹೇಳ್ದೆ ನಿನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ.
ನಮ್ಮ ಪ್ರಾಣ ಕೇಳೋ ಗಂಟ ನಾನೇನು ಹೇಳಕ್ಕೆ ಇಲ್ಲ.
ಇದ್ಯಾಕ್ಲಾ ನೀನ್ ಕೆನ್ಯಾ ಇಟ್ಕೊಂಡಿದ್ಯಾ?
ನೀವು ಅಲ್ಲಿ ಹೊಡೆದಿದ್ದು ನನಗೆ ಇಲ್ಲಿ ನೋಯ್ತಾ ಇದೆ.
ಆ.
ತಗೊಳ್ಳಿ.
ಆ? ಯಾರು? ಅಯ್ಯಯ್ಯೋ,
ಯಾಕೆ ಫೋನಾಗೇನಾರು ರಾವ್ಗೆ ಬುಸ್ಕೊತಾಯ್ತಾ?
ಆವಲಯ್ಯ ಅಮೆರಿಕದಿಂದ.
ಆಮೇಲೆ ನನ್ಗೆ ಇರ್ಬೇಕು ತಾತ. ಯಾರು? ಆ ಚಿಕ್ಕಮ್ಮರ, ಅಡ್ಬಿಜೆ ಚಿಕ್ಕಮ್ಮರೇ, ಏನು ನಾಳಿದ್ದೆ ಬರ್ತಾ ಇದ್ದೀರಾ? ವಿಮಾನದಾಗ ಬರ್ತಾ ಇದ್ದೀರಾ? ಹಾ ಹಾ, ಏನು ಕಾರ್ ಕಳಿಸ್ಬೇಕಾ? ಹ್ಮ್ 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 ಕಳ್ಸೋಕ್ ಹೇಳ್ತೀನಿ ಬಿಡಿ. ಹಾ, ಇಕ್ಬಿಡ್ಲಾ? ಹಾ, ಬಾಯ್ಲಿ, ಎಲ್ಲಿ ಬರ್ತಾ ಇದೀಯಾ?
ಏನ ಈ ಇಸಿಯನ ಒಡೆಯರ್ಗೆ ಹೇಳಕ್ಕೆ?